ವಿಜಯಪುರ ಜನತೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ, ಬಸನಗೌಡ ಪಾಟೀಲ್ ಯತ್ನಾಳ್ರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಒಂದೇ ಒಂದು ಕರೆಯನ್ನು Yatnal ಅವರು ಇಲ್ಲಿವರೆಗೆ ಕೊಟ್ಟಿಲ್ಲ. ನನಗೋಸ್ಕರ ಬೀದಿಗಿಳಿದು ಹೋರಾಟ ಮಾಡ್ರಿ ಅಂತ Yatnal ಅವರು ಯಾರಿಗೂ ಹೇಳಿಲ್ಲ. ಆದರೂ ಕೂಡ ಕೇವಲ ವಿಜಯಪುರ ಮಾತ್ರ ಅಲ್ಲ, ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಸಮಸ್ತ ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಭಕ್ತ ಹಿಂದೂಗಳು ಬೀದಿಗಿಳಿದು Yatnal ಪರವಾಗಿ ಹೋರಾಟ ಮಾಡ್ತಾರೆ. ಇದನ್ನೆಲ್ಲ ನೋಡಿದ್ರೆ ನನಗನ್ನಿಸ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿಲ್ಲ, ಹಿಂದುತ್ವವನ್ನೇ ಬಿಜೆಪಿಯಿಂದ ಉಚ್ಚಾಟನೆ ಮಾಡ್ಯಾರ. ಸರಿಯೋ ತಪ್ಪು? ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ? ನಮ್ಮ ಈಶ್ವರಪ್ಪನವರು ಹಿಂದುತ್ವದ ಪರವಾಗಿ ಮಾತನಾಡ್ತಾ ಇದ್ರು. ಅವರನ್ನು ಇವತ್ತೇನ್ ಮಾಡ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕತ್ವ? ಅಪ್ಪ ಮಗ ಸೇರಿಸ್ಕೊಂಡು ಹೊರಗಾಕಿ. ಒಬ್ಬ ಕಠೋರ ಹಿಂದುತ್ವವಾದಿ, ಜಿಹಾದಿಗಳಿಗೆ ಸಿಂಹ ಸ್ವಪ್ನವಾಗಿದ್ದ ಪ್ರತಾಪ್ ಸಿಂಗ್ರಿಗೆ ಟಿಕೆಟ್ ಅನ್ನು ತಪ್ಪಿಸ. ಅನಂತ ಕುಮಾರ್ ಹೆಗಡೆ ಅಂತ ಒಬ್ಬ ನಿಷ್ಠಾವಂತ ಹಿಂದುತ್ವವಾದಿಗೆ ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ನೀಡಲಿಲ್ಲ. ಸಂಗಣ್ಣ ಕರಡಿ ಅವ್ರನ್ನ ಒಬ್ಬ ಅತ್ಯುನ್ನತ ನಾಯಕ, ನಮ್ಮ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ, ಅವರಿಗೆ ಟಿಕೆಟ್ ಅನ್ನು ತಪ್ಪಿಸಿದ್ರು. ಸಿಟಿ ರವಿ ಅವರಿಗೆ ವ್ಯವಸ್ಥಿತವಾಗಿ ಸೋಲುಣಿಸಿದ್ರು. ಜಗದೀಶ್ ಶೆಟ್ಟರ್ ಅವ್ರನ್ನ ಮೂಲೆ ಗುಂಪು ಮಾಡಿದ್ರು. ಸದಾನಂದ ಗೌಡ್ರನ್ನ ಕೈಗೊಂಬೆ ಆಗಿಟ್ಟುಕೊಂಡ್ರು. ಯಾರ್ಯಾರು ಬಸವರಾಜ ಬೊಮ್ಮಾಯಿ ಅವ್ರನ್ನ ರಬ್ಬರ್ ಸ್ಟ್ಯಾಂಪ್ ಮಾಡಕ್ ಹೋದ್ರು. ಯಾರ್ಯಾರು ಹಿಂದುತ್ವದ ಪರವಾಗಿ ಮಾತನಾಡ್ತಾರೋ, ಯಾರು ಹಿಂದುತ್ವಗಳಿಗಾಗಿ ಹಿಂದುತ್ವಕ್ಕಾಗಿ ತಮ್ಮ ಜೀವನವನ್ನೇ ಕೊಟ್ಟಿದ್ದಾರೋ ಅವರಿಗೆ ಇವತ್ತು ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಒಂದು ಕುಟುಂಬ ವ್ಯವಸ್ಥಿತವಾಗಿ ಹೊರಗೆ ಹಾಕುವಂತ ಹಾಗೂ ಚುನಾವಣೆಯಲ್ಲಿ ಸೋಲಿಸುವಂತ ಕೆಲಸ ಮಾಡಿದರು. ಆದ್ರೆ ಈಗ ಅವರು ಬಹಳ ತಪ್ಪು ಜಾಗ ಕೈ ಹಾಕ್ಬಿಟ್ರು. ಯಾಕರೆ ಹಾಕಿಲಿಪ್ಪ ಅನ್ನಂಗ. ಇದು ರಾಷ್ಟ್ರೀಯ ನಾಯಕರಿಗೆ ಇಲ್ಲಿ ಅಪ್ಪ ಮಕ್ಕಳ ಸೇರ್ಕೊಂಡು ತಪ್ಪು ಸಂದೇಶವನ್ನು ಕೊಟ್ಟು Yatnal ಅವರ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನು ಕೊಟ್ಟಿದ್ದಕ್ಕೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ರು. ದಯಮಾಡಿ ದಯಮಾಡಿ ಶಾಂತತೆ ಕಾಪಾಡ್ಕೊರಿ. ಅಲ್ಲಿ ಪೊಲೀಸರೊಂದಿಗೆ ಸಹಕಾರ ಕೊಡ್ರಿ, ಅವ್ರು ನಮ್ಮ ರಕ್ಷಣೆಗಾಗಿ ಬಂದಿದ್ದಾರೆ.
ಹಮ್ ಪರಿವಾರವಾದ ಕೆ ಖಿಲಾಫ್ ಹೈ. ಏನ್ ಹಂಗಂದ್ರೆ ನಾವು ಕುಟುಂಬ ರಾಜಕಾರಣದ ವಿರೋಧಿಗಳು. ಅವ್ರ ಉದಾಹರಣೆ ಏನ್ ಕೊಡ್ತಾರೆ ಗೊತ್ತಾ? ಜೆ ಪಿ ನಡ್ಡಾ ಅವರು, ಮಾನ್ಯ ಜೆ ಪಿ ನಡ್ಡಾ ಅವರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಸಮಸ್ತ ಹಿಂದೂಸ್ತಾನದ ರಾಷ್ಟ್ರ ಭಕ್ತರ ಪರವಾಗಿ, ಕಟ್ಟ ಕಡೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಪರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ ಬಗ್ಗೆ ನಮಗೆ ತುಂಬಾ ಗೌರವ ಇದೆ. ಡೆಲ್ಲಿಯಲ್ಲಿ ಚುನಾವಣೆ ಗೆಲ್ಲಿಸಿದಿರಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿದಿರಿ. ನಿಮ್ ಬಗ್ಗೆ ಸಾಕಷ್ಟು ಗೌರವ ನಮಗಿದೆ. ತಾವು ಹೇಳಿದಂತ ಮಾತನ್ನು ನಾನು ಮೆಲುಕು ಹಾಕ್ತೀನಿ. परिवारवाद को बीजेपी कभी भी सहन नहीं करता। राजीव इंदिरा गांधी के बाद राजीव गांधी आए, राजीव गांधी के बाद सोनिया गांधी आए, सोनिया गांधी के बाद राहुल गांधी आए, राहुल गांधी के बाद प्रियंका गांधी आ रही है। मुलायम सिंह के बाद करुणानिधि के बाद स्टालिन, स्टालिन के बाद एम के स्टालिन। ये परिवारवाद है। ಪಕ್ಕದ ಶಿವಸೇನೆ ಕಾಂಗ್ರೆಸ್ ಜೊತೆ ಹೋಯ್ತಲ್ಲ, ಯಾ ಠಾಕ್ರೆ ಅವರು? बाला ठाकरे वो तो पॉलिटिक्स में नहीं था, वो तो हमारा हिंदुओं का लीडर था। उद्धव ठाकरे के बाद आदित्य ठाकरे, ये परिवारवाद है। लालू प्रसाद के बाद तेजस्वी, लालू यादव, तेजस्वी यादव, ये परिवारवाद है। तो कर्नाटक में येडियूरप्पा के बाद विजयेंद्र क्यों? कर्नाटक में येडियूरप्पा के बाद विजयेंद्र क्यों? ये परिवारवाद नहीं है क्या? ये राघव अण्णिगेरी का सवाल नहीं है, पूरे हिंदुस्तानियों का सवाल है। इसका जवाब दे दीजिए आदरणीय नड्डा जी, आदरणीय अमित शाह जी। हमें गर्व है हमारे प्रधानी नरेंद्र मोदी पर, हमें गर्व है। ये परिवारवाद नहीं है तो और क्या है? ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಸ್ಥಾನದಿಂದ ನೀವು ಇಳಿಸ್ತೀರಿ, ಅಲ್ಲೇ ನಿಮಗೆ ಕುಟುಂಬ ಕಾಣಿಸೋದಿಲ್ಲ. ಹರಿಯಾಣದಲ್ಲಿ ಮನೋಹರ್ ಲಾಲ್ ಖಟ್ಟರ್ ಅವ್ರು ನಿಲ್ಲಿಸ್ತೀರಿ, ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ಬರ್ತದ. ಇಲ್ಲಿ ಯಡಿಯೂರಪ್ಪನ್ ತೆಗಿತೀನಂದ್ರೆ ಕೆಜೆಪಿ ಮಾಡ್ತಾನ. इतना कमजोर क्यों हुआ है बीजेपी हाई कमांड कर्नाटक के बारे में? कर्नाटक के मामले में भारतीय जनता पार्टी का केंद्रीय नेतृत्व इतना कमजोर क्यों है? ये सवाल पूरे हिंदुस्तानियों का है, एक एक बीजेपी कार्यकर्ता का है। सही है या गलत? सही है या गलत? ಇದು ಪ್ರಶ್ನೆ ಕೇಳ್ಬೇಕಲ್ಲ। और एक बात पूछना चाहता हूं, Basanagouda एक भी आदमी को अपने परिवार में राजकीय में नहीं लाए। आज तक उन पर एक भी भ्रष्टाचार का आरोप नहीं है। हिंदुत्व का काम कोई करता है तो कर्नाटक में पहले Basanagouda Patil Yatnal जी का नाम आता है। ದಯಮಾಡಿ ಆಂಬ್ಯುಲೆನ್ಸ್ ದಾರಿ ಮಾಡಿಕೊಡ್ಬೇಕು ಬೇಗ. ಪಾಪ ನಮ್ಮ ಸಹೋದರ ಶಿವಮೊಗ್ಗ ಯಡಿಯೂರಪ್ಪನವರೇ, ನಿಮ್ಮ ಕ್ಷೇತ್ರದಲ್ಲಿ ಹರ್ಷ, ಹಿಂದೂ ಹರ್ಷನ ಕೊಲೆ ಆಯ್ತಲ್ಲ, ಏನು ಸಾಂತ್ವನ ಹೇಳಿದ್ರಿ ಅವನಿಗೆ, ಏನು ನೀವು ಸಹಾಯ ಮಾಡಿದ್ರಿ? ಶಿವಮೊಗ್ಗದಲ್ಲಿ ಆದ್ರೆ ವಿಜಯಪುರದ ಹುಲಿ ಹೋಗಿ 5 ಲಕ್ಷ ರೂಪಾಯಿ ಕೊಟ್ಟು ಹರ್ಷ ಹಿಂದೂ ಹರ್ಷನ ಕುಟುಂಬಕ್ಕೆ ಮೊದಲು ಹೋಗಿ ಹಣದ ಸಹಾಯ ಮಾಡಿ ಅವರಿಗೆ ನಿಮ್ಮ ಜೊತೆ ನಾನು ಇದ್ದೀನಿ ಅಂತ ಹೇಳಿದಂತ ನಾಯಕ ಬಸನಗೌಡ ಪಾಟೀಲ್. ಚಕ್ರವರ್ತಿ ಸೂಲಿಬೆಲೆ ಅವರು ಹುಟ್ಟಿ ಹಾಕಿದಂತ ಯುವ ಬ್ರಿಗೇಡ್, ಆ ಕಾರ್ಯಕರ್ತನ ಮೇಲೆ ಹಲ್ಲೆ ಆದ್ರೆ ಲಕ್ಷಾಂತರ ರೂಪಾಯಿ ಹೋಗಿ ಹಾಸ್ಪಿಟಲ್ ಕೊಟ್ಟು ಬಂದಂತವರು ಬಸನಗೌಡ ಪಾಟೀಲ್ ಯತ್ನಾಳ್. ನೇಹ ಹಿರೇಮಠ ನಮ್ಮ ಹುಬ್ಬಳ್ಳಿಯ ಹುಡುಗಿ ಲವ್ ಜಿಹಾದ್ಗೆ ಒಳಗಾಗಿ ಮರ್ಡರ್ ಆದಾಗ ಮೊದಲು ಹೋಗಿದ್ದು ಬಸನಗೌಡ ಪಾಟೀಲ್ ಯತ್ನಾಳ್. ಎಲ್ಲ ಹಿಂದೂ ಕಾರ್ಯಕರ್ತರ ಇವತ್ತು ಹತ್ಯೆ ಆಗ್ಲಿ, ಅವ್ರ ಮೇಲೆ ಅಟ್ಯಾಕ್ಗಳಾಗ್ಲಿ, ಮೊದಲು ಹೋಗುವುದು Basanagouda Patil Yatnal. मैं पूछना चाहता हूं केंद्रीय राष्ट्रीय नायक से, विजेंद्र कभी गया है क्या? येडियूरप्पा का और एक बेटा राघवेंद्र कभी गया है क्या? कर्नाटक की जनता से पूछ लो, आदरणीय प्रधानमंत्री नरेंद्र मोदी जी, अमित शाह जी, आदरणीय जेपी नड्डा जी, हम आपसे अनुरोध करते हैं, एक बार कर्नाटक जनता की पब्लिक पोल करा दीजिए। ನಿಮಗ ಆಗ್ರಹ ವಿನಂತಿಯನ್ನು ಮಾಡ್ಕೋತೀವಿ ಮಾನ್ಯ ರಾಷ್ಟ್ರೀಯ ನಾಯಕರುಗಳೇ, ಒಂದು ಬಾರಿ ಕರ್ನಾಟಕ ಜನತೆಯದ್ದು ಪಬ್ಲಿಕ್ ಆಗಿ ಬಹಿರಂಗವಾಗಿ ಮತದಾನಕ್ಕೆ ಅವಕಾಶ ಕೊಟ್ಟು ಬಿಡ್ರಿ. ವಿಜಯೇಂದ್ರ ಬೇಕು, Yatnal ಬೇಕು. ये सिर्फ विजयपुर का आवाज नहीं है, पूरे कर्नाटक के हिंदुओं का आवाज। सही बोल रहा हूं ना मैं? ಮಾಡಿಬಿಡ್ರಿ ಒಂದ್ಸಲ. ನಿಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ವೀಕ್ಷಕರನ್ನ ಕರೆಸಿ ಆನ್ಲೈನ್ ಇವತ್ತು ಪೋಲ್ ಮಾಡಿಸ್ಬಿಡ್ರಿ. 100ಕ್ಕೆ 100 90% ಗಿಂತ ಹೆಚ್ಚು ಮತಗಳು ಬಸನಗೌಡ ಪಾಟೀಲ್ ಯತ್ನಾಳ್.
ಇವತ್ತು ನಾನು ಬಹಳ ನೋವು ಆಗ್ಯದ, ಅಚ್ಚರಿನೂ ಆಗ್ಯದ, ನೋವಾಗ್ಯದ. ಅಚ್ಚರಿ ಯಾಕಾಗ್ಯದ ಅಂದ್ರೆ ಇವರು ಇನ್ಪುಟ್ ಸರಿ ಎಲ್ಲಿ ತಗೋತಾರ ಅಂತ. ಈ ರಾಷ್ಟ್ರೀಯ ನಾಯಕರಿಗೆ ಹೋಗಿ ಯಾರು ಹೇಳ್ತಾರೆ? कुटुंब चाहिए। मैं पूछना चाहता हूं, कर्नाटक में एक कुटुंब चाहिए या एक परिवार चाहिए या हिंदुओं का साथ चाहिए? ये निर्णय भारतीय जनता पार्टी के केंद्रीय नेतृत्व को लेना है। ಅವ್ರಿಗೆ ತಗೋಬೇಕಾಗಿದೆ ಇದು. ಇವತ್ತು ಸಣ್ಣ ನಾವೆಲ್ಲ ಹಿಂದೂಗಳಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ಯದ. ಏನಾದ್ರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡದೆ ಹೋಗಿದ್ರೆ ಇಲ್ಲೊಂದು ಇವತ್ತು ಮಿನಿ ಪಾಕಿಸ್ತಾನ ಆಗಿರ್ತಿತ್ತು. ಇವತ್ತ ಸಮಸ್ತ ಹಿಂದೂಗಳು, ರಾಷ್ಟ್ರಭಕ್ತರು ಕೋಟಿ ಕೋಟಿ ನಮನಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸಬೇಕಾಗತ್ತೆ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ, ಬೋಲೋ ಭಾರತ್ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ. ಎರಡು ಕೈ ಮೇಲೆ ಎತ್ತೇಳ್ರಿ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ. ಇಲ್ಲಾಂದ್ರೆ ಏನಾಗ್ತಿತ್ತು? ಭಾರತ್ ತೇರೆ ತುಕಡೆ ಹೋಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ. तुम्हारा बाप का घर है क्या सालों? ये 1962 का इंडिया नहीं है, ये 1962 का इंडिया नहीं है, ये 21वीं सदी का नया भारत है। ये नरेंद्र मोदी, योगी आदित्यनाथ, Basanagouda Patil Yatnal का नया भारत। अब तुम्हारी ग्रांड चालाकी यहां नहीं चलेगी। इसलिए मैं कहता हूं, ये 1962 का इंडिया नहीं है, ये 21वीं सदी का नया भारत है। ये चुप रहना भी जानता है, दुश्मनों के घर में घुस के मारना भी जानता है। ಅಂತ ಒಬ್ಬ ನರೇಂದ್ರ ಮೋದಿ ಅವರಿಗೆ ಕರ್ನಾಟಕದ ಸ್ಥಿತಿಗತಿಯ ಬಗ್ಗೆ ಮೊದಲು ಪತ್ರ ಬರೆದಂತ ವ್ಯಕ್ತಿ Basanagouda Patil Yatnal. ಯಾವ ವಿಚಾರ ಹೇಳ್ರಿ? ರೈತರ ಜಮೀನುಗಳು, ಮಠ ಮಂದಿರಗಳ ಜಮೀನುಗಳು ಜಿಹಾದಿಗಳು ವಕ್ಫ್ ಹೆಸರಿನಲ್ಲಿ ಲೂಟಿ ಮಾಡುವಂತ ಸಂದರ್ಭದಲ್ಲಿ ದೇಶದ ರಾಜ್ಯದ ಯಾವ ನಾಯಕನು ಮುಂದೆ ಬರಲಿಲ್ಲ. ಮೊದಲು ಬಂದಿದ್ದು ಕರ್ನಾಟಕದ ನಮ್ಮ ವಿಜಯಪುರದ ಹಿಂದೂ ಹುಲಿ Basanagouda Patil Yatnal. ತೋರಿಸ್ರಪ್ಪ, ಯಾರಾದ್ರೂ ರೆಕಾರ್ಡ್ ಇದ್ರೆ. ಕೆಲವು ಕಂಜಿ ಪಿಂಜಿಗಳ ಉಚ್ಚಾಟನೆ ಮಾಡ್ಯಾರ ಪಟಾಕಿ ಹಾರಿಸ್ತಾರಲ್ಲ.
ನೀವು ಎಂದಾದ್ರೂ ಮಾತಾಡಿದ್ರೆ ಅವರು ಬಿಜೆಪಿ ಅವರೇ ಅಲ್ಲ. ಅವರು 4 ವರ್ಷ ಕಮಲದ ಶಾಲ ಹಾಕೊಂಡಿರ್ತಾರ. 5ನೇ ವರ್ಷ ಚುನಾವಣೆ ಬತ್ತಪ್ಪ ಅಂದ್ರ ಮಿಯಾ ಕಾ ಹೋ ಥೋಡಾ ಪೈಸೆ ದೇತೆ ಕಾ हमारे मियाँ कहाँ है, हमें यहाँ छो वो गौड़ा को इस बार पढ़ाने का है, क्या लौड़ा पढ़ाता है. ಒಬ್ಬ ಮಾಜಿ ಸಚಿವ ಹೇಳ್ತಾನೆ ವಿಜಯಪುರ್ನ್ಯಾಗ, ನಾನು ಒಂದು ಕಾರ್ಯಕರ್ತರ ಸಭೆ ಕರೀತಾನ ತನ್ನ ಬೆಂಬಲಿಗರದು, ನನಗೂ ಧಕ್ಕೆ ಆಗಂಗಿಲ್ಲ ನಿಮಗೂ ಧಕ್ಕೆ ಆಗಂಗಿಲ್ಲ, ಅವ Yatnal ಮಾತ್ರ ಅಧಿಕಾರಿನಾಗ ಇರಂಗಿಲ್ಲ. ಏನಾತೋಪ, ಏನು ಕಿತ್ಕೊಳ್ಳೋದಾಗಿಲ್ಲ ನೀವು. ಯಾಕೆ ಕಿತ್ಕೊಳ್ಳೋದಾಗಿಲ್ಲ ಹೇಳೇನ? ಬಸನಗೌಡರ ಆಸ್ತಿ ಹಿಂದೂ ಸಮಾಜದ. ಬಸನಗೌಡರು ಭಾರಿ ಅಲ್ಲ, ಬಸನಗೌಡರ ಜೊತೆ ನಿಂತಾರ ಈ ರಾಷ್ಟ್ರಭಕ್ತ ಹಿಂದೂಗಳ ಭಾರಿ. ಬಸನಗೌಡರು ಇನ್ನೊಂದು ಗೊತ್ತಿರ್ಲಿ ನಿಮಗ, ಇವ್ರು ಯಾರ್ಯಾರು ಇವತ್ತ ಬೆರಳೆಣಿಕೆ ಅಷ್ಟು ಪಟಾಕಿ ಹೊಡೆದಾರಲ್ಲ, ಮೀಡಿಯಾದವ್ರು ಸುದಕ್ಕೆ ಬೈದ್ರು ಅವರಿಗೆ. ಅವರು ವಿಜಯಪುರದ 2023ರ ವಿಧಾನಸಭೆ ಚುನಾವಣೆ ಮಾಡ್ಯಾರೋ ಇಲ್ಲ. ಯಾರಾದ್ರೂ ಅವರು ಚುನಾವಣೆ ಮಾಡಿದ್ದು ಒಂದು ಫೋಟೋ ತೋರಿಸಿದ್ರೆ ಅಂದ್ರ ಇದೇ ಗಾಂಧಿ ಸರ್ಕಲ್ನಾಗ ಅವ್ರ ಕರೆದು ತಂದು ಸನ್ಮಾನ ಮಾಡಿ. ಇವರು ಎಂದಿಗಾದ್ರೂ ಬಸನಗೌಡರನ್ನು ವಿರೋಧ ಮಾಡ್ಕೋತೇ ಬಂದಾರ. ಅದಕ್ಕೆ ಈ ಕಂಜಿ ಬಿಂಜಿಗಳ ಬಗ್ಗೆ ಬಹಳ ತಲೆ ಕೆಡಿಸಬಾರ್ದು. ನಮ್ಮ ಗುರಿ ಏನದ? ಇದೇ ಈಗ ನಮ್ಮ ಹಿಂದೂ ದಲಿತ ಮುಖಂಡ ಪ್ರತಾಪ್ ಚಿಕ್ಕಲ್ಕಿ ಹೇಳಲ್ಲ, ಬರುವಂತ ದಿನದಾಗ ನಾವು ಭಾರತೀಯ ಜನತಾ ಪಾರ್ಟಿ ಮುಂದೆ ಭಿಕ್ಷೆ ಬೇಡಂಗಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರೀಯ ನಾಯಕತ್ವ ಬಂದು Yatnal ಜಿ ತಮ್ಮ ಕರ್ನಾಟಕಕ್ಕೆ ಅಧ್ಯಕ್ಷ ಬನೋ ಅಂತ ಹೇಳುವಂತ ವಾತಾವರಣ ನಿರ್ಮಾಣ ಮಾಡುವಂತ ಶಕ್ತಿ ಸಮಸ್ತ ಕರ್ನಾಟಕದ ಹಿಂದೂಗಳ ಹತ್ರ ಇದೆ. ನಮ್ಮ ಒಂದು ಹೋಟಿನಿಂದ ಏನೆಲ್ಲ ಬದಲಾವಣೆ ಆಗಿದೆ ಗೊತ್ತಾ? ಯಾರು ನಮ್ಮ ಹೆಣ್ಣು ಮಕ್ಕಳು ಕೈಪಲ್ಯ ಮಾರ್ಕೆಟ್ ಹೋದ್ರೆ ಇಲ್ಲೇ ನಾನು ಹಿಂದೆ, ನಾ ಅಂಜು ಮಗ ಅಲ್ಲ, ನಾನು ಹಿಂದೆ ನಿಂದ್ರಿ, ಹಿಂದೆ ಧರ್ಮದ ವಿರೋಧಿ ಅಲ್ಲ, ನಾನು ಯಾವುದೇ ಜಾತಿಯ ವಿರೋಧಿ ಅಲ್ಲ. ಆದ್ರೆ ಹೆಣ್ಮಕ್ಳು ಕೈಪಲ್ಯಕ್ಕೆ ಹೋದ್ರೆ ಹೆಂಗ್ ಮಾತಾಡ್ತಿದ್ರು? ಏ ಕವಿ ಕೈಗೆ ಏ ಅಬಿಲ್ ಏರಿಯಾದ ಬರಾಬರ್ ಅಬಿಲ್ ಯಾಕನಿ ಯಾಕನಿ ದಾದಾಗಿರಿ ಮಾಡ್ತಿದ್ರಿ. ಯಾರೇ ಪೊಲೀಸರು ಆಟೋದಲ್ಲಿ ಹಿಡಿದ್ರೆ ಫೋನ್ ಲಗಾವ್ ಕ್ಯಾ MLA ಕೋ? ಪೊಲೀಸರಿಗೆ ಇನ್ಸಲ್ಟ್ ಮಾಡ್ತಿದ್ರಿ, ಈಗ ಮಾಡಿ ಹೋಗ. ಎಲ್ಲಾರು ಅಲ್ಲ, ಅನೇಕ ರಾಷ್ಟ್ರ ಭಕ್ತರು ಇವತ್ತು ನಮ್ಮ ಜೊತೆ ಅದಾರ. ಎಲ್ಲರಿಗೂ ಹೇಳ್ತಾ ಇಲ್ಲ, ಕಿಡಿಗೇಡಿಗಳಿಗೆ ಹೇಳ್ತಾ ಇದ್ದೀನಿ ನಾನು, ಒಳ್ಳೆಯವರಿಗೆ ಹೇಳ್ತಾ ಇದ್ದೀನಿ, ಒಳ್ಳೆಯ ಜನರಿಗೆ ಹೇಳ್ತಾ ಇದ್ದೀನಿ ನಾನು. ಅದಕ್ಕೆ ಇವತ್ತು Basanagouda Patil Yatnal ನ ಏನು ಉಚ್ಚಾಟನೆ ಮಾಡಿದಾರ, ಅದನ್ನ ವಾಪಸ್ ತಕ್ಕೋರಿ ಅಂತೇಳಿ ನಾವು ಭಿಕ್ಷೆ ಕೇಳಂಗಿಲ್ಲ. ವಾಪಸ್ ತಕ್ಕೋರಿ ಅಂತ ನಾವು ಕೇಳಂಗಿಲ್ಲ. ಕರ್ನಾಟಕದ ಹಿಂದೂಗಳು ಇವತ್ತು ನಿರ್ಣಯ ಮಾಡಬೇಕಾಗದ. ಮಾನ್ಯ ಅಮಿತ್ ಶಾ ಅವರೇ, JP Nadda ಅವರೇ, ನರೇಂದ್ರ ಮೋದಿ ಅವರೇ, ತಕ್ಷಣ ಮಧ್ಯಸ್ಥಿಕೆ ವಹಿಸ್ರಿ, Yatnal ಅವ್ರನ್ನ ಪಾರ್ಟಿ ಕರ್ಕೊಂಡ್ ಬಂದು ರಾಜ್ಯ ಅಧ್ಯಕ್ಷ ಮಾಡ್ರಿ ಅಂತೇಳಿ ಇವತ್ತು ನಾವು ಆಗ್ರಹ ಮಾಡಬೇಕು. ಸಾಕಷ್ಟು ವಿಚಾರಗಳಿದಾವು, ಸಾಕಷ್ಟು ವಿಚಾರಗಳಿದಾವು. ಈ ಎಲ್ಲಾ ವಿಚಾರಗಳನ್ನ ಇವತ್ತು ಅಂಬೇಡ್ಕರ್ ಅವರ ಸರ್ಕಲ್ ಅಲ್ಲಿ ಬೃಹತ್ ಮೂರ್ತಿಯನ್ನು ಕೂಡಿಸ್ಲಿಕ್ಕೆ ಯಾರು ಬರ್ಬೇಕಾಯ್ತು? ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮೂರ್ತಿ ಕೂಡಿಸ್ಲಿಕ್ಕೆ ಯಾರು ಬರ್ಬೇಕಾಯ್ತು? ಅಹಲ್ಯಾಬಾಯಿ ಹೋಳ್ಕರ್ ಅವ್ರ ಮೂರ್ತಿ ಕೂಡಿಸ್ಲಿಕ್ಕೆ ಯಾರು ಬರ್ಬೇಕಾಯ್ತು? ಸಮಸ್ತ ಜಗಜೀವನ್ ರಾಮ್ ಅವರ ಹೆಸರಲ್ಲಿ ರಸ್ತೆ ಮಾಡ್ಲಿಕ್ಕೆ ಯಾರು ಬರ್ಬೇಕಾಯ್ತು? ಅಟಲ್ ಬಿಹಾರಿ ವಾಜಪೇಯಿ ಅವರ ರಸ್ತೆಗೆ ಹೆಸರಿಟ್ಟು ಮೂರ್ತಿ ಕೂಡಿಸ್ಲಿಕ್ಕೆ ಯಾರು ಬರ್ಬೇಕಾಯ್ತು? ಮತ್ 10 ವರ್ಷ ಬಿಜೆಪಿಯಿಂದ ಆಯ್ತಿರಲ್ಲ, ನೀವೇನ್ ಮಾಡಿದ್ರಪ್ಪ? ವಿಜಯಪುರದ ರಸ್ತೆ ಅಭಿವೃದ್ಧಿ ಮಾಡ್ಲಿಕ್ಕೆ ಯಾರು ಬರ್ಬೇಕಾಯ್ತು? ವಿಜಯಪುರದಲ್ಲಿ ಒಂದೇ ದಂಗೆ ಆಗ್ಲಾರ್ದಂಗ ನೋಡ್ಕೊಳ್ಳಿಕ್ಕೆ ಆಡಳಿತ ನಡೆಸ್ಲಿಕ್ಕೆ ಯಾರು ಬರ್ಬೇಕಾಯ್ತು? ಯಾರು ಬರ್ಬೇಕಾಯ್ತು? ಹಾಗಿದ್ರೆ ಇವತ್ತು ಇದು Yatnal ಅವ್ರನ್ನ ಉಚ್ಚಾಟನೆ ಮಾಡಿಲ್ಲ ಬಿಜೆಪಿ ಅವರು. ಸಮಸ್ತ ಹಿಂದುತ್ವವನ್ನ, ಹಿಂದೂ ಕಾರ್ಯಕರ್ತರನ್ನ, ಸಂಘಟನೆಗಳನ್ನ ಬಿಜೆಪಿ ಉಚ್ಚಾಟನೆ ಮಾಡ್ಯಾರ. ಇದು ನಮ್ಮ ತಲೆಯಾಗಿದೆ. ವಿಜಯಪುರದ ವಿಚಾರಗಳು ಅಭಿವೃದ್ಧಿ ಯಾವ ರೀತಿ ಇತ್ತು? ಫಕೀರ್ ಬಸ್ತಿ ಅಂತಿದ್ರು, ತುಳಾಪುರ್ ಅಂತಿದ್ರು, ನರಕಾಪುರ್ ಅಂತಿದ್ರು. ವಿಜಯಪುರ ಕೇವಲ 5 ವರ್ಷದಲ್ಲಿ ಇವತ್ತು ಒಂದು ಸುಂದರ Bijapur ಹೋಗಿ ವಿಜಯಪುರ ನಗರ ಆಗ್ಯದ. ಇದಕ್ಕ ತಾವು ನೀಡಿದಂತ ಒಂದೊಂದು ಮತ ಇಂಪಾರ್ಟೆಂಟ್. ಇವತ್ತು Yatnal ಅಂತ ಒಬ್ಬ ಆಡಳಿತಗಾರ ವಿಜಯಪುರದಲ್ಲಿ ಅಭಿವೃದ್ಧಿ ಮಾಡಿದ್ದು ಇವತ್ತು ಎಲ್ಲ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಜನ ಒಪ್ಕೋತಾರೆ. ಇದು Yatnal ಅವರ ತಾಕತ್ತು. ಇವತ್ತು ನಾನು ಏನು Basanagouda Patil Yatnal ಪರವಾಗಿ ವಿಜಯಪುರ ನಗರದ ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ಜಿಲ್ಲೆಯ ಪದಾಧಿಕಾರಿಗಳು, ರಾಜ್ಯದ ಪದಾಧಿಕಾರಿಗಳು ಏನು ತಾವು ಸ್ವಂತ ನಿರ್ಣಯ ಮಾಡಿ ಸ್ವಇಚ್ಛೆಯಿಂದ ರಾಜೀನಾಮೆ ಸಲ್ಲಿಸಿದಾರ, ತಮ್ಮೆಲ್ಲರ ಪರವಾಗಿ, ಈ ಮುಖಂಡರ ಪರವಾಗಿ, Yatnal ಪರವಾಗಿ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
Basanagouda Patil Yatnal ಜೊತೆ ನಾವಿದೇವಿ. ವಕ್ಫ್ ಹೋರಾಟ ಮಾಡಿದಾಗೂ ನಾವು ಜೊತೆ ಇದ್ದೀವಿ. ವಕ್ಫ್ ಹೋರಾಟ ಮಾಡಿದಂತ ಮೊದಲ ವ್ಯಕ್ತಿ ಯಾರು? ಬಸನಗೌಡ ಪಾಟೀಲ್ Yatnal ರು. ನಾನು ಕರ್ನಾಟಕದ ರಾಜಕಾರಣಿಗಳಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಯಡಿಯೂರಪ್ಪ ವಿಜಯೇಂದ್ರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಹಿಂದುತ್ವ ಬಗ್ಗೆ ಮಾತಾಡ್ತಿರಲ್ಲ, ಎಷ್ಟು ಗೋವುಗಳನ್ನು ಸಾಕಿದಿರಪ್ಪ? ಗೋಶಾಲೆ ಮಾಡಿದಿರಾ? ನಮ್ಮ Yatnal ಹಿಂದೂ ಹುಲಿ ಕಗ್ಗೋಲದಲ್ಲಿ 1000 ಗೋವುಗಳನ್ನ ಕಟಕರಿಂದ ರಕ್ಷಣೆ ಮಾಡಿ ಗೋಮಾತೆಯನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾರೆ. ವಿಜೇಂದ್ರ, ರಾಘವೇಂದ್ರ, ಯಡಿಯೂರಪ್ಪ ನೀವು ಮಾಡಿದಿರಾ? ನಿಜವಾದ ಹಿಂದುತ್ವದ ಕೆಲಸವನ್ನು ನಮ್ಮ ಬಸನಗೌಡ ಪಾಟೀಲ್ Yatnal ರು ಮಾಡ್ತಾ ಇದ್ದಾರೆ. ಅವರಿಗೆ ಸಮಸ್ತ ರಾಜ್ಯದ ಜನತೆಯ ಪರವಾಗಿ ಕೇವಲ ಭಾಷಣ ಮಾಡಂಗಿಲ್ಲ ಅವರು, ಹಿಂದುತ್ವದ ಕಾರ್ಯಗಳನ್ನು ಮಾಡ್ತಾರ, ಹಿಂದೂ ಹುಡುಗರಿಗೆ ಉದ್ಯೋಗಾವಕಾಶವನ್ನು ಕೊಡಿಸುವಂತ ಕೆಲಸ ಮಾಡ್ತಾರ. ಇದು ನಿಜವಾದ ಹಿಂದುತ್ವ ಆಗಿರ್ತದೆ. ಅದಕ್ಕೆ ಬಸನಗೌಡ ಪಾಟೀಲ್ Yatnal ರ ಒಂದು ಉಚ್ಚಾಟನೆಯನ್ನು ನಾವು ತೀವ್ರವಾಗಿ ವಿಜಯಪುರ ಜಿಲ್ಲೆಯ ಜನತೆ, ಇವತ್ತೇನು ತಾವು ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಿರಿ, ಎಲ್ಲ ನಮ್ಮ ಸಹೋದರ ಸಹೋದರಿಯರು, ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳು ಕೂಡ ಬಂದಿದ್ದಾರೆ, ಹಾಗೂ ಎಲ್ಲ ಹಿರಿಯರು ಬಂದಿದ್ದೀರಿ, ಯುವಕರು ಬಂದಿದ್ದೀರಿ, ಮಾಧ್ಯಮ ಮಿತ್ರರಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಬೋಲೋ.